ನೋಡಿ, ಈ ಜಾತಕದಲ್ಲಿ ನಾನು ಕಂಡಿರ್ತಕ್ಕಂಥ ಒಂದು ಯೋಗ ಅಂದ್ರೆ ಪೂರ್ವ ಪುಣ್ಯ ಬಲವಾಗಿರ್ತಕ್ಕಂಥ ಒಂದು ಅದ್ಭುತವಾದ ಜಾತಕ ಇದು. ಸೊ ಹಾಗಾಗಿ ಒಬ್ಬ ಮನುಷ್ಯನ ಜೀವನದಲ್ಲಿ ಪೂರ್ವ ಪುಣ್ಯ ಸ್ಥಾನಗಳು ಅಥವಾ ಪಿತೃಸ್ಥಾನಗಳು, ದೈವಸ್ಥಾನಗಳು ಬಲವಾಗಿದ್ದಾಗ ಯಾವ ರೀತಿ ಒಂದು ಶುಭಯೋಗನ ಕೊಡುತ್ತೆ, ಅದೇ ರೀತಿ ದುಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳ ಪರಿಸ್ಥಿತಿಗಳು, ಅದರಿಂದ ಬರ್ತಕ್ಕಂಥ ತೊಂದರೆಗಳು ಯಾವ ರೀತಿ ಜಾತಕದಲ್ಲಿದೆ, ಆ ಲೋಪದೋಷಗಳು ಸಹ ಜಾತಕದಲ್ಲಿದೆ. ಸೊ ಹಾಗಾಗಿ ಅವರ ಸಂಪೂರ್ಣವಾದ ವಿವರ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಪುನರ್ವಸು ನಕ್ಷತ್ರ 4ನೇ ಪಾದ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವುದೇ ಅಷ್ಟೇ ಫಸ್ಟ್ ಜಾತಕ ನೋಡ್ಬೇಕಾದ್ರೆ ನಾವು ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ತೇವೋ ಆ ನಕ್ಷತ್ರ ಅಧಿಪತಿ ಎಲ್ಲಿದ್ದಾನೆ, ಆ ನಕ್ಷತ್ರ ಅಧಿಪತಿಯ ಪರಿಸ್ಥಿತಿ ಚೆನ್ನಾಗಿದೆಯಾ ಜಾತಕದಲ್ಲಿ ನೋಡ್ಕೋಬೇಕು. ನೋಡಿ, ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಬಂದು ಗುರುಗ್ರಹ. ಸೊ ಜಾತಕದಲ್ಲಿ ಗುರು ಎಲ್ಲಿದ್ದಾನೆ? ಲಗ್ನದಲ್ಲೇ ಇದ್ದಾನೆ. ಲಗ್ನ ಅಂದ್ರೆ ಕೇಂದ್ರ ಸ್ಥಾನ ಹಾಗೂ ತ್ರಿಕೋಣ, ಕೇಂದ್ರ ತ್ರಿಕೋಣ ಸ್ಥಾನ ಆಗ್ತದೆ ಇದು. ಹಾಗಾಗಿ ಗುರು ಇರ್ತಕ್ಕಂಥದ್ದು ತನ್ನ ಸ್ವಂತ ನಕ್ಷತ್ರ ವಿಶಾಖ ನಕ್ಷತ್ರದಲ್ಲೇ ಕೂತ್ಕೊಂಡಿದ್ದಾನೆ. ಸೊ ಹಾಗಾಗಿ ನಕ್ಷತ್ರಾಧಿಪತಿಯಾಗಿರ್ತಕ್ಕಂಥ ಗುರು ಲಗ್ನದಲ್ಲೇ ಇರೋದ್ರಿಂದ ಅದು 3 ಮತ್ತು 6ನೇ ಮನೆಯ ಅಧಿಪತಿಯಾಗಿ ಲಗ್ನದಲ್ಲೇ ಇರ್ತಕ್ಕಂಥದ್ದು, ಅದರಲ್ಲೂ ವಿಶಾಖ ತನ್ನ ಸ್ವಂತ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಅದ್ರ ವಕ್ರ ಆಗಿದ್ದಾನೆ, ಅದು ಬೇರೆ ವಿಚಾರ. ಗುರು ತನ್ನ ಸ್ವಂತ ನಕ್ಷತ್ರದಲ್ಲೇ ಇರೋ ಕಾರಣ. ಹಾಗಾಗಿ ಮತ್ತೆ ಈ ಮನೆ, ಈ ಗುರು ಇರ್ತಕ್ಕಂಥ ಮನೆಯ ಅಧಿಪತಿ ಅಂದ್ರೆ ಲಗ್ನಾಧಿಪತಿ, ಲಗ್ನದಲ್ಲೇ ಗುರು ಇದ್ದಾನೆ. ಲಗ್ನಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಜಾತಕದಲ್ಲಿ ನೋಡಿ 6ನೇ ಭಾವದಲ್ಲಿ ಮೀನರಾಶಿಯಲ್ಲಿ ರೇವತಿ ನಕ್ಷತ್ರದಲ್ಲಿ ಪರಮ ಉಚ್ಚನಾಗಿ ಕೂತಿದ್ದಾನೆ. ಶುಕ್ರ ಲಗ್ನಾಧಿಪತಿಗೂ 8ನೇ ಮನೆಯ ಅಧಿಪತಿಗೂ ಅಧಿಪತಿಯಾಗಿ, 8ನೇ ಮನೆಗೂ ಅಧಿಪತಿಯಾಗಿ 6ನೇ ಭಾವದಲ್ಲಿ ರೇವತಿ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಸೊ ಶುಕ್ರ ಆಲ್ಮೋಸ್ಟ್ ಉಚ್ಚನಾದ ಅಂದ್ರೆ ಖಂಡಿತವಾಗ್ಲೂ ಶುಕ್ರನಿಂದ ಬರ್ಬೇಕಾಗಿರ್ತಕ್ಕಂಥ ಎಲ್ಲಾ ಒಂದು ಅದ್ಭುತವಾದ ಫಲಗಳನ್ನ ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾನೆ. ಆದ್ರೂ ಆ ದಶೆ ಬಂದ್ಬಿಟ್ರೆ ಅಂತೂ ಇನ್ನು ಉತ್ತಮವಾದಂಥ ರಾಜಯೋಗ ಸಿಕ್ಕೇ ಸಿಗುತ್ತೆ. ಸೊ ಇಲ್ಲಿ ನೋಡಿ, ಲಗ್ನಾಧಿಪತಿ ಯಾವತ್ತೂ ಅಷ್ಟೇ ಯಾವ ಮನೆಯಲ್ಲಿದ್ದಾನೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಯಾವ ನಕ್ಷತ್ರದಲ್ಲಿದ್ದಾನೆ ಅದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ನೋಡಿ, ಲಗ್ನಾಧಿಪತಿ ಶುಕ್ರ ಇರ್ತಕ್ಕಂಥದ್ದು ರೇವತಿ ನಕ್ಷತ್ರ. ರೇವತಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧ. ಸೊ ಬುಧ ಇಲ್ಲಿ 9ನೇ ಮನೆ ಅಧಿಪತಿ ಮತ್ತೆ 12ನೇ ಮನೆ ಅಧಿಪತಿ ಆಗಿರೋದ್ರಿಂದ, 9ನೇ ಮನೆ ಅಂದ್ರೆ ಪಿತೃಸ್ಥಾನ, ದೈವಸ್ಥಾನ, ಅದೃಷ್ಟ ಕೊಡ್ತಕ್ಕಂಥದ್ದು. ಮಿತ್ರ, ಬುಧನು ಮಿತ್ರನಾಗಿರುವ ಕಾರಣ ಮಿತ್ರನ ನಕ್ಷತ್ರದಲ್ಲಿ 9ನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿ ಶುಕ್ರ ಕೂತ್ಕೊಂಡಿರೋದ್ರಿಂದ ಲಗ್ನಾಧಿಪತಿ ಸೇಫ್ ಆಗ್ತಾನೆ. ಬುಧನ ಕ್ವಾಲಿಟೀಸ್ ಬರ್ತಕ್ಕಂಥದ್ದು. ಬುಧ ಏನೇನು? ವಿದ್ಯಾಕಾರಕ, ಆಧ್ಯಾತ್ಮಿಕ ಕಾರಕ, ಜ್ಞಾನಕಾರಕ, ಮೇಧಾಕಾರಕ, ಬುದ್ಧಿಕಾರಕ, ಒಳ್ಳೆ ಉತ್ತಮವಾದಂಥ ಸದ್ಗುಣವಂತವಾದಂಥ ಬುದ್ಧಿ, ಶುದ್ಧ ಚಾರಿತ್ರವಾದಂಥ ಬುದ್ಧಿ, ವಿದ್ಯಾಭ್ಯಾಸ, ಎಜುಕೇಶನ್ನು ಎಲ್ಲ ಕೊಡ್ತಕ್ಕಂಥ ತಾಕತ್ತು ಬುಧನಿಗೆ ಶುಕ್ರನಿಗೆ ಸಿಗ್ತಕ್ಕಂಥದ್ದು. ನೋಡಿ, ಜಾತಕದಲ್ಲಿ ಇಲ್ಲಿ ಏನಾಗ್ತದೆ ಅಂದ್ರೆ 4ನೇ ಮನೆ ಅಧಿಪತಿ ಮತ್ತೆ ಪಂಚಮಾಧಿಪತಿ, 4ನೇ ಮನೆ ಮಾಧ್ಯಮ ಶಿಕ್ಷಣ. 7ನೇ ಮನೆ ಮತ್ತು 9ನೇ ಮನೆ ಅಧಿಪತಿಗಳು, 4ನೇ ಮನೆ ಅಧಿಪತಿ ಶನಿ ತನ್ನ ಸ್ವಂತ ಮನೆಯಲ್ಲೇ ಇರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ ಮೂಲ ತ್ರಿಕೋಣದಲ್ಲಿ. ಅದರಲ್ಲಿರತಕ್ಕಂಥ ಶತಭಿಷ ನಕ್ಷತ್ರ ರಾಹು ನಕ್ಷತ್ರದಲ್ಲೇ ಕೂತ್ಕೊಂಡಿದ್ದಾನೆ. ಶನಿ ತನ್ನ ಸ್ವಂತ ಮನೆಯಲ್ಲೇ ಇರೋದ್ರಿಂದ, ಪಂಚಮಾಧಿಪತಿ ಪಂಚಮದಲ್ಲಿರೋದ್ರಿಂದ, ಪಂಚಮಾಧಿಪತಿಯ ಜೊತೆ 9ನೇ ಮನೆ ಅಧಿಪತಿ ಬುಧ ಇರೋದ್ರಿಂದ ಅತ್ಯುತ್ತಮವಾದಂಥ ವಿದ್ಯಾಭ್ಯಾಸ. ಮತ್ತೆ 7ನೇ ಮನೆ ಅಧಿಪತಿ ಕುಜನು ಪಂಚಮಕ್ಕೆ ಬಂದ. ಸೊ ಕುಜನು ಪಂಚಮಕ್ಕೆ ಬಂದ್ರಿಂದ ಇವರಿಗೆ ಮತ್ತೆ 9ನೇ ಮನೆ ಹೈಯರ್ ಎಜುಕೇಶನ್ ಕೊಡ್ತಕ್ಕಂಥ ಬುಧನು ಸಹ ಇಲ್ಲಿ 5ನೇ ಮನೆಗೆ ಬರ್ತಾನೆ. ಸೊ ಹಾಗಾಗಿ ಏನಾಗ್ತದೆ, ಇದು ಬುಧ ಇಲ್ಲಿ ಕುಜ 7 ಮತ್ತು 2ರ ಅಧಿಪತಿ ಆಗಿರೋದ್ರಿಂದ, ಮತ್ತೆ ಬುಧ ಇಲ್ಲಿ 9ನೇ ಮನೆ 12ನೇ ಮನೆ ಅಧಿಪತಿಯಾಗಿ ಪಂಚಮಕ್ಕೆ ಬಂದಿರೋದ್ರಿಂದ, ಪಂಚಮಾಧಿಪತಿ ಪಂಚಮದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಇವರಿಗೆ ಅತ್ಯುತ್ತಮವಾದಂಥ ವಿದ್ಯಾಯೋಗ ಇದೆ, ಒಳ್ಳೆ ಉತ್ತಮವಾದಂಥ ಎಜುಕೇಶನ್ ಇರ್ತಕ್ಕಂಥದ್ದು. ಧನಸ್ಥಾನಾಧಿಪತಿ ಪಂಚಮಕ್ಕೆ ಹೋಗಿರೋದ್ರಿಂದ, ಅದು ರಾಹು ನಕ್ಷತ್ರದಲ್ಲೇ ಇರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ಸಿಗ್ತಕ್ಕಂಥದ್ದು, ಭೂಮಿ ಯೋಗ, ಸ್ವಂತ ಮನೆ ಯೋಗ, ವಾಹನ ಯೋಗ, ವ್ಯಾಪಾರ, ಸ್ವಂತ ಒಂದು ಬಿಸ್ನೆಸ್ ಮಾಡ್ತಕ್ಕಂಥ ಎಲ್ಲ ಒಂದು ಯೋಗಗಳು ಇಲ್ಲಿ ಶುಕ್ರ ಮತ್ತೆ ಕುಜ ಮತ್ತೆ ಬುಧ ಇವು ಈ ಗ್ರಹಗಳು ಕೊಡ್ತಕ್ಕಂಥದ್ದು ಜಾತಕದಲ್ಲಿ ಎದ್ದು ಕಾಣಿಸ್ತಾ ಇದೆ. ನೋಡಿ, ಇನ್ನು ವಿಶೇಷವಾಗಿ ನಾವು ಜಾತಕದಲ್ಲಿ ಯಾವ್ಯಾವ ರೀತಿ ಯೋಗಗಳಿದೆ ಅಂತ ನೋಡೋದಾದ್ರೆ, ಜಾತಕದಲ್ಲಿ ಇರ್ತಕ್ಕಂಥದ್ದು ಮೊದಲನೇದಾಗಿ ಗಜಕೇಸರಿ ಯೋಗ. ಗಜಕೇಸರಿ ಯೋಗ ಯಾಕೆ ಅಂದ್ರೆ ಇಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಚಂದ್ರ ಇದ್ದಾನೆ, 10ನೇ ಭಾವ ಕರ್ಮಸ್ಥಾನದಲ್ಲಿ. ಈ 10ನೇ ಮನೆ ಅಧಿಪತಿ ಹತ್ರಲ್ಲೇ ಇರ್ತಕ್ಕಂಥದ್ದು ರಾಜಯೋಗ, ಮತ್ತೆ ಗುರುವಿನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ, ಗುರು ಲಗ್ನದಲ್ಲೇ ಇದ್ದಾನೆ. ನೋಡಿ, ಗಜಕೇಸರಿ ಯೋಗ ಬರ್ಬೇಕಂದ್ರೆ ಚಂದ್ರನಿಂದ ಗುರು ಕೇಂದ್ರ ಸ್ಥಾನಗಳಲ್ಲಿ ಇರಬೇಕು ಅಥವಾ ಜೊತೆಲೇ ಇರಬೇಕು. ಈಗ ಚಂದ್ರನಿಂದ ಕೇಂದ್ರ ಸ್ಥಾನಗಳು ಅಂದ್ರೆ ಯಾವ್ಯಾವು? 1, 4, 7, 10 ಇವು ಕೇಂದ್ರ ಸ್ಥಾನಗಳು. ಸೊ ಚಂದ್ರನಿಂದ ಗುರು 1, 2, 3, 4ನೇ ಮನೆಯಲ್ಲಿ ಕೇಂದ್ರ ಸ್ಥಾನದಲ್ಲಿ ಗಜಕೇಸರಿ ಯೋಗದಲ್ಲಿ ಗುರು ಕೂತ್ಕೊಂಡಿದ್ದಾನೆ. ಸೊ ಈ ಜಾತಕದ ವ್ಯಕ್ತಿಗೆ ಗಜಕೇಸರಿ ಯೋಗ ಆಕ್ಟಿವ್ ಇದೆ. ಅದು ಆಕ್ಟಿವ್ ಆಗ್ತಕ್ಕಂಥದ್ದು ಆ ಗ್ರಹಗಳ ದಶೆ ಬಂದಾಗ ಆಕ್ಟಿವ್ ಆಗ್ತದೆ. ಸೊ ಒಂದು ಯೋಗ. ಇನ್ನೊಂದು ಯೋಗ ಬಂದು ಶಶಯೋಗ. ಸೊ ಶಶಯೋಗ ಅಂತಕ್ಕಂಥದ್ದು ಬರ್ತದು ಶನಿ ಗ್ರಹದಿಂದ ಬರ್ತಕ್ಕಂಥದ್ದು. ಶನಿ ಗ್ರಹ ಜಾತಕದಲ್ಲಿ ತನ್ನ ಸ್ವಂತ ಮನೆಯಲ್ಲೇ ಇದ್ದಾಗ ಅಥವಾ ತುಲಾರಾಶಿಯಲ್ಲಿ ಉಚ್ಚನಾದಾಗ ಶಶಯೋಗ ಉತ್ಪತ್ತಿ ಆಗ್ತದೆ. ಸೊ ಈ ಜಾತಕದ ವ್ಯಕ್ತಿಗೆ ಕುಂಭರಾಶಿಯಲ್ಲಿ ತನ್ನ ಸ್ವಂತ ಮನೆಯಲ್ಲಿ ಇರ್ತಕ್ಕಂಥದ್ದು, ಅದು ಮೂಲ ತ್ರಿಕೋಣನೂ ಹೌದು ಆ ಮನೆ, ಹಾಗಾಗಿ ಶಶಿಯೋಗ ಒಂದು ಆಕ್ಟಿವ್ ಆಗ್ತದೆ. ನಂತರ ಬರ್ತಕ್ಕಂಥದ್ದು ಮಾಲವ್ಯ ಯೋಗ, ಶುಕ್ರನಿಂದ ಬರ್ತಕ್ಕಂಥದ್ದು. ಈ ಮಾಲವ್ಯ ಯೋಗ ಶುಕ್ರ ಉಚ್ಚನಾಗಿದ್ದಾನೆ, ಲಗ್ನಾಧಿಪತಿ ಉಚ್ಚನಾಗಿರುವ ಕಾರಣ ಮಾಲವ್ಯ ಯೋಗ ಉಂಟಾಗ್ತದೆ. ಸೊ ಈ ಮೂರು ಅದ್ಭುತವಾದ ಯೋಗಗಳು ಪಡ್ಕೊಂಡು ಹುಟ್ಟಿರ್ತಕ್ಕಂಥ ಜಾತಕ ಇದು. ಸೊ ಹಾಗಾಗಿ ಇನ್ನು ವಿಶೇಷವಾಗಿ ಹೇಳಬೇಕಾಗಿದ್ರೆ ದಶಾಭುಕ್ತಿಗಳು ಜಾತಕದಲ್ಲಿ ಇವರಿಗೆ ಪ್ರೆಸೆಂಟ್ ಬುಧನ ಮಹಾದಶೆ ನಡೀತಾ ಇದೆ. 9ನೇ ಮನೆ ಅಧಿಪತಿ 12ನೇ ಮನೆ ಅಧಿಪತಿ ದಶೆ ನಡೀತಾ ಇರೋದ್ರಿಂದ ಒಂದ್ ಸ್ವಲ್ಪ ಇಲ್ಲಿ 12ನೇ ಮನೆ ಪ್ರಭಾವನೂ ಇರುತ್ತೆ, 9ನೇ ಮನೆ ಪ್ರಭಾವನೂ ಇರುತ್ತೆ. ಆದ್ರೆ ಆ ಅಧಿಪತಿ 5ಕ್ಕೆ ಹೋಗಿರೋದ್ರಿಂದ ಅದೃಷ್ಟ ಕೈ ಹಿಡಿಯುತ್ತೆ, ಪೂರ್ವಜನ್ಮದ ಪುಣ್ಯ ಅವ್ರನ್ನ ಕಾಪಾಡುತ್ತೆ.
ಯಾಕೆಂದ್ರೆ ವರ್ಕ್ ರಿಲೇಟೆಡ್ ಸ್ವಂತ ಒಂದು ಬಿಸ್ನೆಸ್, 10ನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ತನ್ನ ಸ್ವಂತ 10ನೇ ಮನೆಯಲ್ಲೇ ಇರೋದ್ರಿಂದ, ಸ್ವಂತ ಓನ್ ಹೌಸಲ್ಲೇ ಇರೋದ್ರಿಂದ, ಅದು ಗುರುವಿನ ನಕ್ಷತ್ರದಲ್ಲಿರೋದ್ರಿಂದ, ಗುರು ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಉತ್ತಮವಾದಂಥ ಉದ್ಯೋಗ ಸಿಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಒಂದು ಮೇಲ್ದರ್ಜೆಯಲ್ಲಿ ಬರ್ತಕ್ಕಂಥದ್ದು ಇರ್ಬೋದು, ಅಥವಾ ಸ್ವಂತ ಏನಾದರೂ ಒಂದು ಬಿಸ್ನೆಸ್ ಮಾಡಿದ್ರೆ ಅದರಿಂದ ಧನಲಾಭ ಹೆಚ್ಚಾಗ್ತಕ್ಕಂಥದ್ದು. ಈ ಎಲ್ಲ ಒಂದು ವಿಚಾರಗಳಿಗೆ ಚಂದ್ರ ಇಲ್ಲಿ 10ನೇ ಭಾವದಲ್ಲಿ ಕೂತ್ಕೊಂಡು ಗಜಕೇಸರಿ ಯೋಗದಿಂದ ಸಪೋರ್ಟ್ ಮಾಡ್ತಾನೆ. ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಕುಜ ಜಾತಕದಲ್ಲಿ ಪಂಚಮಕ್ಕೆ ಬಂದ, ಪಂಚಮದಲ್ಲಿ ಪಂಚಮಾಧಿಪತಿ ಶನಿಯ ಜೊತೆ ಇರತಕ್ಕಂಥದ್ದು. ಇವ್ರ ಲೈಫಲ್ಲಿ ಶುಕ್ರ ಉಚ್ಚನಾಗಿ ಸಪ್ತಮಾಧಿಪತಿ ಪಂಚಮಕ್ಕೆ ಬಂದಿರೋದ್ರಿಂದ, ಎರಡನೇ ಮನೇಲಿ ರಾಹು ಇರೋದ್ರಿಂದ ಈ ಪ್ರೀತಿ ಪ್ರೇಮ ಅಂತಕ್ಕಂಥದ್ದು ಕಾಮನ್ ಆಗಿ ಬಂದು ಹೋಗ್ತದೆ. ಇಂಥವ್ರಿಗೆ ಕೆಲವರಿಗೆ ಲವ್ ಮ್ಯಾರೇಜ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಇವ್ರ ಲೈಫಲ್ಲಿ ಪ್ರೀತಿ ಪ್ರೇಮ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ದಾಂಪತ್ಯದ ವಿಚಾರದಲ್ಲಿ 7ನೇ ಮನೆ 2ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಕುಜ ಇಲ್ಲೇನಾಗ್ತಾನೆ, 5ನೇ ಭಾವಕ್ಕೆ ಬಂದಿರತಕ್ಕಂಥದ್ದು ಉತ್ತಮವಾದಂಥ ಒಂದು ಗುಣಶೀಲವಂತೆ ಆದಂಥ, ಎಜುಕೇಶನ್ ಮಾಡಿರ್ತಕ್ಕಂಥ, ಒಳ್ಳೆ ಎಜುಕೇಟೆಡ್ ಆಗಿರ್ತಕ್ಕಂಥ, ಎಲ್ಲ ಅನುಕೂಲ ಇರ್ತಕ್ಕಂಥ ಒಂದು ಮನೆತನದಿಂದ ಹೆಣ್ಣು ಬರ್ತಕ್ಕಂಥದ್ದು. ಆ ಹೆಣ್ಣು ಬಂದ್ಮೇಲೆ ಇವರಿಗೆ ಅದೃಷ್ಟ ಬರ್ತಕ್ಕಂಥದ್ದು, ಮದುವೆ ಆದ್ಮೇಲೆ ಅದೃಷ್ಟ ಬರ್ತಕ್ಕಂಥದ್ದು, ಆ ಚಾನ್ಸಸ್ ಕೂಡ ಜಾಸ್ತಿ ಇದೆ. ಯಾಕೆಂದ್ರೆ 7ನೇ ಮನೆ ಅಧಿಪತಿ ಪಂಚಮಕ್ಕೆ ಬಂದಿರತಕ್ಕಂಥದ್ದು ಇವರಿಗೆ ಅದೃಷ್ಟ ತಂದು ಕೊಡುತ್ತೆ. ಶುಕ್ರ ಲಗ್ನಾಧಿಪತಿ ಶುಕ್ರ ಉಚ್ಚನಾಗಿದ್ದಾನೆ. ಸೊ ಹಾಗಾಗಿ ಎರಡು ರೀತಿಯಲ್ಲೂ ಇವರಿಗೆ ಅದೊಂದು ಶುಭಯೋಗವಾಗಿ ಕನ್ವರ್ಟ್ ಆಗ್ತದೆ. ಆದರೆ ಮೇನಲ್ಲಿ ದಶಾಭುಕ್ತಿಯ ವಿಚಾರಕ್ಕೆ ಬಂದ್ರೆ ಒಂದು ಸಮಸ್ಯೆ ಸಿಗುತ್ತೆ ನಿಮಗೆ. ಏನು ಅಂದ್ರೆ ಅಷ್ಟಮದಲ್ಲಿ ಕೇತು ಇರತಕ್ಕಂಥದ್ದು ಸ್ವಲ್ಪ ಇವರಿಗೆ ಆ ಒಂದು ಕೆಲವೊಂದು ವಿಚಾರಗಳಿಗೆ ತೊಂದರೆ ಕೊಡುತ್ತೆ. 2030 ಮೇ ತಿಂಗಳಿಂದ ಕೇತು ಮಹಾದಶೆ ಬರ್ತದೆ. ಈ ಕೇತು ಮಹಾದಶೆ 7 ವರ್ಷಗಳ ಕಾಲ ಇರುತ್ತೆ. 2030ರಿಂದ 2037ವರೆಗೂ ಇರುತ್ತೆ. ಕೇತು ಅಷ್ಟಮದಲ್ಲಿ ಸೂರ್ಯನ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ, ಕೃತಿಕಾ ನಕ್ಷತ್ರದಲ್ಲಿ. ಆ ಕೇತುವಿನ ಮೇಲೆ ಕುಜನ 4ನೇ ದೃಷ್ಟಿ ಬಿದ್ದಿದೆ. ಅಷ್ಟಭಾವದಲ್ಲಿ ಕೇತು ಇರ್ತಕ್ಕಂಥದ್ದು ಏನಾಗ್ತದೆ, ಸಾಮಾನ್ಯವಾಗಿ ಆರೋಗ್ಯದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಸಂಚಾರ ಮಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಗಾಡಿಗಳಲ್ಲಿ ಸಂಚಾರ ಮಾಡ್ಬೇಕಾದ್ರೆ ಎಚ್ಚರಿಕೆ ಇರಬೇಕಾಗ್ತದೆ. ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು ಚಾನ್ಸಸ್ ಇರುತ್ತೆ. ಕೆಲವೊಂದು ಟೈಮಲ್ಲಿ ಓವರ್ ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಬ್ಲೀಡಿಂಗ್ ಆಗ್ತಕ್ಕಂಥದ್ದು ಇರ್ಬೋದು. ಅಥವಾ ಕೆಲವೊಂದು ಟೈಮ್ ಇಂಥವ್ರಿಗೆ ಪೈಲ್ಸ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೆಲವರಿಗೆ ಕೇತು ಅಷ್ಟಮದಲ್ಲಿದ್ದು ಆ ಕೇತು ಮೇಲೆ ಕುಜನ ದೃಷ್ಟಿ, 4ನೇ ದೃಷ್ಟಿನೋ ಅಥವಾ ಅಷ್ಟಮ ದೃಷ್ಟಿನೋ ಬಿದ್ದಾಗ ಜಾತಕದ ವ್ಯಕ್ತಿಗೆ ಪೈಲ್ಸ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅಥವಾ ಯಾವ್ದಾದ್ರು ಗಲಾಟೆಗಳಲ್ಲಿ ಸಿಕ್ಕಾಕೊಂಡು ಹೊಡೆದಾಟ ಬಡದಾಟ ಆಗ್ತಕ್ಕಂಥದ್ದು, ಅಥವಾ ಗಾಡಿಯಲ್ಲಿ ಬೀಳ್ತಕ್ಕಂಥದ್ದು ಇರ್ಬೋದು, ಗಾಯ ಮಾಡ್ಕೊಳ್ತಕ್ಕಂಥದ್ದು ಇರ್ಬೋದು, ಆರೋಗ್ಯದಲ್ಲಿ ಜ್ವರ ಬರ್ತಕ್ಕಂಥದ್ದು ಇರ್ಬೋದು, ಇನ್ಫೆಕ್ಷನ್ಸ್ ಆಗ್ತಕ್ಕಂಥದ್ದು ಇರ್ಬೋದು, ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು ಇರ್ಬೋದು. ಈ ಎಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ 2030ರಿಂದ 2037 ಬಹಳ ಎಚ್ಚರಿಕೆಯಿಂದ ಕೇತು ಮಹಾದಶೆಯಲ್ಲಿ ಸ್ವಲ್ಪ ಇವ್ರು ಹುಷಾರಾಗಿರ್ಬೇಕಾಗ್ತದೆ. ಹೆಚ್ಚಾಗಿ ಗಣಪತಿ ಪೂಜೆ ಮಾಡೋದು, ಗಣಪತಿ ಆರಾಧನೆ ಮಾಡತಕ್ಕಂಥದ್ದು, ಗಣಪತಿಗೆ ನೈವೇದ್ಯ ಮಾಡೋದು, ಪ್ರಸಾದ ಹಂಚೋದು, ಗಣಪತಿ ಮಂತ್ರಗಳು ಹೇಳ್ಕೊಳ್ತಕ್ಕಂಥದ್ದು, ಶಿವನ ಪೂಜೆ, ಶಿವನ ಆರಾಧನೆ ಮಾಡ್ಕೊಳ್ಳೋದ್ರಿಂದನೂ ಸಹ ಆ ಒಂದು ಕೆಟ್ಟ ದೋಷದಿಂದ ಪಾರಾಗಬಹುದು. ನಾಯಿಗೆ ಊಟ ಹಾಕೋದು, ನಾಯಿಗಳನ್ನ ಆರೈಕೆ ಮಾಡ್ತಕ್ಕಂಥದ್ದು, ಅದು ಸಹ ಹೆಚ್ಚು ಅನುಕೂಲ ಆಗ್ತದೆ. ಹಾಗಾಗಿ ಇದೊಂದು ಜಾತಕದಲ್ಲಿ ಸ್ವಲ್ಪ ಆರೋಗ್ಯದ ವಿಚಾರದ ತೊಂದರೆ ಕೊಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಒಂದು ವಿಚಾರ ಬಿಟ್ರೆ ಅದ್ಭುತವಾದ ಪೂರ್ವ ಪುಣ್ಯ ಯೋಗ ಇರತಕ್ಕಂಥದ್ದು, ಅದು ಇವ್ರನ್ನ ಜಾತಕದ ವ್ಯಕ್ತಿನ ಕಾಪಾಡುತ್ತೆ. ಯಾಕೆಂದ್ರೆ ಲಗ್ನಾಧಿಪತಿ 9ನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿರೋದ್ರಿಂದ ಸೇಫ್ ಆಗುತ್ತೆ. ಏನೇ ಕಷ್ಟಗಳು ಬಂದ್ರು, ಏನೇ ಆರೋಗ್ಯ ಸಮಸ್ಯೆ ಬಂದ್ರು ಆ ಒಂದು ಗುರುಬಲ ಮತ್ತೆ ಲಗ್ನಾಧಿಪತಿ 9ನೇ ಮನೆ ಬುಧನ ನಕ್ಷತ್ರದಲ್ಲಿರೋದ್ರಿಂದ, ಪಂಚಮಾಧಿಪತಿ ಪಂಚಮದಲ್ಲೇ ಇರೋದ್ರಿಂದ ಭಗವಂತ ಅದೊಂದು ವಿಚಾರಕ್ಕೆ ಕಾಪಾಡಿ ಸ್ವಲ್ಪ ಇವರಿಗೆ ಕೆಟ್ಟ ದೋಷದಿಂದ ನಿವಾರಣೆ ಮಾಡಕ್ಕೆ ಶಕ್ತಿ ಕೊಡ್ತಾನೆ. 9ನೇ ಮನೆ ಅಧಿಪತಿ ಸ್ಟ್ರಾಂಗ್ ಆಗಿದ್ದಾನೆ, 5ನೇ ಮನೆ ಅಧಿಪತಿ ಸ್ಟ್ರಾಂಗ್ ಆಗಿದ್ದಾನೆ. ಸೊ ಶನಿ ಬುಧ ಕಾಂಬಿನೇಷನ್ ಸೂಪರ್ ಆಗಿದೆ. ಕೇತು ದಶೆ ಮುಗಿದ್ಮೇಲೆ ಶುಕ್ರ ಮಹಾದಶೆ ಬರುತ್ತೆ, 57ವರೆಗೂ ಇರುತ್ತೆ, 20 ವರ್ಷಗಳ ಕಾಲ. 2037ರಿಂದ 57ವರೆಗೂ 20 ವರ್ಷಗಳ ಕಾಲ ಶುಕ್ರ ದಶೆ ಇರುತ್ತೆ. ಶುಕ್ರ 9ನೇ ಮನೆ ಅಧಿಪತಿ ಬುಧನ ನಕ್ಷತ್ರದಲ್ಲಿ 6ನೇ ಭಾವದಲ್ಲಿರೋದ್ರಿಂದ, ಮೀನರಾಶಿಯಲ್ಲಿ ಉಚ್ಚನಾಗಿರೋದ್ರಿಂದ ಖಂಡಿತವಾಗ್ಲೂ ತೊಂದರೆ ಇರೋದಿಲ್ಲ. ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ, ಶ್ರೀಮಂತಿಕೆ ಬರುತ್ತೆ, ಬಿಸ್ನೆಸ್ ಅಲ್ಲಿ ಡೆವಲಪ್ಮೆಂಟ್ಸ್ ಆಗುತ್ತೆ, ಅನುಕೂಲ ಆಗ್ತದೆ, ಶುಭ ಕಾರ್ಯಗಳು ನಡೆಯುತ್ತೆ ಮನೆಯಲ್ಲಿ, ಎಲ್ಲದಕ್ಕೂ ಒಂದು ಅದ್ಭುತವಾದ ಯೋಗ ಇಂಪ್ರೂವ್ಮೆಂಟ್ ಆಗ್ತದೆ. ನಂತರ ಶುಕ್ರದಶೆ ಮುಗಿದ್ಮೇಲೆ ರವಿ ದಶೆ ಬರುತ್ತೆ, ಅದು ಸಹ ಖಂಡಿತವಾಗ್ಲೂ ತೊಂದರೆ ಇರೋದಿಲ್ಲ, ಅದು ಸಹ ಅನುಕೂಲ ಆಗ್ತದೆ. ವಿಶೇಷವಾಗಿ ಈ ಶುಕ್ರ ದಶೆಯಲ್ಲಿ ಸ್ವಲ್ಪ ಈ ರಾಜಕೀಯಕ್ಕೆ ಯಾರಾದ್ರೂ ಹೋಗ್ಬೇಕು ಅಂತ ಆಸೆ ಇದ್ರೆ ಅಥವಾ ಸ್ವಂತಕ್ಕೆ ಬಿಸ್ನೆಸ್ ಮಾಡ್ಬೇಕು ಅಂತಿದ್ರೆ ಆ ಒಂದು ವಿಚಾರಗಳಿಗೆಲ್ಲ ತುಂಬಾ ಅದ್ಭುತವಾದ ಫಲ ಕೊಡುತ್ತೆ ಅದು ಶುಕ್ರ. ಜೊತೆಲೆ ರವಿ ಇರೋದ್ರಿಂದ ರಾಜಕೀಯ ಪ್ರವೇಶ ಇರ್ಬೋದು, ಅಥವಾ ಯಾವ್ದಾದ್ರು ಸಂಸ್ಥೆ ಓಪನ್ ಮಾಡೋದಿರ್ಬೋದು, ಅಥವಾ ಯಾವ್ದಾದ್ರು ಸ್ವಂತ ಬಿಸ್ನೆಸ್ ಮಾಡೋದಿರ್ಬೋದು, ಎಲ್ಲದಕ್ಕೂ ಖಂಡಿತವಾಗ್ಲೂ ಲಾಭ ತಂದು ಕೊಡುತ್ತೆ, ಅದೃಷ್ಟ ಕೈ ಹಿಡಿಯುತ್ತೆ ಅವ್ರನ್ನ.